ಎಲ್ಲರಿಗೂ ನಮಸ್ಕಾರ. KFETA Kannada YouTube channel ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋ ವಿಚಾರ ಏನು ಅಂದರೆ, ಈ ಕ್ರೆಡಿಟ್ ಕಾರ್ಡನ್ನು ಬಳಸ್ಬಿಟ್ಟು ಹಣವನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮೊದಲ ಬಾರಿಗೆ KFETA Kannada YouTube ಚಾನಲ್ನ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಮಾತಾಡುವಂಥ ಈ ಅಂಶ ಏನು ಅಂತಂದರೆ, ಇದು ಒಂದು ರೀತಿ ನೀವು ಮಾಡಬೇಕು, ಹೂಡಿಕೆ ಮಾಡಬೇಕು ಅಂತ ಇರೋರಿಗೆ ಒಂದು ರೀತಿ ಒಂದು ಡಿಸ್ಕ್ಲೈಮರ್ ಥರ ಹಾಕೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಹೈಲಿ ರಿಸ್ಕಿ ಆದಂಥ ಒಂದು ವಿಷಯ ಇದಾಗಿದೆ. ಯಾಕೆಂದರೆ ಕ್ರೆಡಿಟ್ ಕಾರ್ಡನ್ನು ನೀವು ಬಳಸ್ತೀರಾ ಅಂದರೆ ಒಂದು ವೇಳೆ ಕ್ರೆಡಿಟ್ ಕಾರ್ಡಿನ ಹಣವನ್ನು ನೀವು ಭರಿಸ್ಲಿಕ್ಕೆ ಆಗಲಿಲ್ಲ ಅಂದರೆ 30% 40% ಬಡ್ಡಿಯನ್ನು ಕ್ರೆಡಿಟ್ ಕಾರ್ಡ್ ಕಂಪನಿಗಳು ವಿಧಿಸುತ್ತೆ ಅನ್ನೋದನ್ನು ನೀವು ಮನಗಾಣಬೇಕಾಗತ್ತೆ ಅನ್ನುವಂಥ ವಿಚಾರ. ಸಾಧಾರಣವಾಗಿ ಕ್ರೆಡಿಟ್ ರಿವಾಲ್ವಿಂಗ್ ಟೆಕ್ನಿಕ್ ಅಂತ ಹೇಳ್ತಾರೆ. ಕ್ರೇಡಿಟ್ ಕಾರ್ಡ್ ರಿವಾಲ್ವರ್ ಅಂತ ಹೇಳಿ ಹೇಳ್ತಾರೆ. ಅಂದರೆ ಏನು ಅಂದರೆ, ಒಂದು ಕ್ರೆಡಿಟ್ ಕಾರ್ಡಿನ ಮೂಲಕ ಹೂಡಿಕೆ ಮಾಡೋದಲ್ದೇ ಹಲವಾರು ಕ್ರೇಡಿಟ್ ಕಾರ್ಡ್ ಮೂಲಕ ಖರ್ಚುಗಳನ್ನು ಅಥವಾ ಹೂಡಿಕೆಗಳನ್ನು ಮಾಡೋದನ್ನು ಕ್ರೇಡಿಟ್ ಕಾರ್ಡ್ ರಿವಾಲ್ವಿಂಗ್ ಅಂತ ಹೇಳ್ಬೋದು. ಸೊ ಈ ಕ್ರೇಡಿಟ್ ಕಾರ್ಡ್ ರಿವಾಲ್ವಿಂಗ್ ವಿಧಾನವನ್ನು ಅಳವಡಿಸ್ಕೊಂಡ್ಬಿಟ್ಟು ಹೂಡಿಕೆ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಅದಕ್ಕಿಂತ ಮುಂಚೆ ನಿಮ್ಮ ಬಳಿ emergency fund ಇರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ, ಎಮರ್ಜೆನ್ಸಿ ಫಂಡಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂಥ ಒಂದು ವಿಡಿಯೋನ ಮಾಡಿದ್ದೆ. ಕ್ರೆಡಿಟ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಯುವಕರು, 20ರಿಂದ 30 ವಯಸ್ಸಿನ ಯುವಕರು ಕ್ರೆಡಿಟ್ ಕಾರ್ಡನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳಿದೆ. ಹಾಗೆಯೇ ಈ ಒಂದು ಕ್ರೆಡಿಟ್ ಕಾರ್ಡನ್ನು investment ಆಗಿ ಹೇಗೆ ಯೂಸ್ ಮಾಡ್ಬೋದು ಅಂತಂದರೆ, ನಿಮ್ಮ ಬಳಿ ಯಥೇಚ್ಛವಾದಂಥ emergency fund ಆಲ್ರೆಡಿ ನೀವು ಬಿಲ್ಡ್ ಮಾಡಿರ್ತೀರ. ಅದಾದ ಬಳಿಕ ನೀವೇನು ಮಾಡಬೇಕು ಅಂದರೆ, ಬರೀ ಒಂದು ಕ್ರೇಡಿಟ್ ಕಾರ್ಡ್ ಮಾತ್ರ ಅಲ್ಲದೇ ಇದಕ್ಕೆ ಕನಿಷ್ಠ ಅಂದರೂ 3ರಿಂದ 4 ಕ್ರೇಡಿಟ್ ಕಾರ್ಡ್ ಉಪಯೋಗಿಸ್ಬೋದು. ಹೇಗೆ ಇದರ ವಿಧಾನ ಅಂತ ನಾವು ನೋಡೋಣ. ಸೊ ಮೊದಲನೇ ಒಂದು ಕ್ರೆಡಿಟ್ ಕಾರ್ಡನ್ನು ಮತ್ತು ಎರಡನೇ ಕ್ರೆಡಿಟ್ ಕಾರ್ಡಿನ ಒಂದು ಗ್ಯಾಪ್ ಏನಿರುತ್ತೆ ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ನೀವು ಪದೇ ಪದೇ ಕ್ರೆಡಿಟ್ ಕಾರ್ಡನ್ನು ಅಪ್ಲೈ ಮಾಡ್ತಾ ಇದ್ರಿ ಅಂದರೆ ಹಾರ್ಡ್ ಎನ್ಕ್ವೈರಿ ಆಗುತ್ತೆ ಮತ್ತು ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಅದು ಗಂಭೀರವಾದಂಥ ಪರಿಣಾಮ ಬೀಳುತ್ತೆ ಅನ್ನುವಂಥ ವಿಚಾರ. ಆದ್ದರಿಂದ ಸ್ವಲ್ಪ ಸಮಯವನ್ನು ತೊಗೊಂಬಿಟ್ಟು ನೀವು ಈ ರೀತಿ ಕ್ರೆಡಿಟ್ ಕಾರ್ಡನ್ನು ಪಡೆದುಕೊಳ್ಳಿ. ಎರಡನೇದು ಮತ್ತು ಮೂರನೇದು ಅಥವಾ ನಾಲ್ಕನೇ ಕ್ರೆಡಿಟ್ ಕಾರ್ಡು. ಸೊ ಒಂದ್ಸಲ ನೀವು ಈ ಕ್ರೆಡಿಟ್ ಕಾರ್ಡನ್ನು ತೊಗೊಂಡ್ಮೇಲೆ ಏನು ಮಾಡಬೇಕು ಅಂತಂದರೆ, ನಾನು ಈಗ ಹೇಳ್ದಂಗೆ ಕೆಲವರು 3ರಿಂದ 6 ತಿಂಗಳಷ್ಟು ಎಮರ್ಜೆನ್ಸಿ ಫಂಡನ್ನು ಬಿಲ್ಡ್ ಮಾಡಿರ್ತಾರೆ. ಬಟ್ ಈ ಒಂದು ಟೆಕ್ನಿಕ್ ಫಾಲೋ ಮಾಡೋದಕ್ಕೆ ನಿಮಗೆ ಕಡಿಮೆ ಅಂದ್ರೂ ಒಂದು ವರ್ಷಕ್ಕಿಂತ ಹೆಚ್ಚಿನ emergency fund ಬೇಕಾಗುತ್ತೆ. ಅಂದರೆ ಒಂದು ವರ್ಷಕ್ಕೆ ಆಗುವಂತಹ ಮೊತ್ತ ಏನಿದೆ, ನಿಮ್ಮ ಸಂಬಳ ಏನಿದೆ, ಅದನ್ನು ಒಂದು ಬ್ಯಾಂಕ್ ಖಾತೆಯಲ್ಲಿ, ಅತ್ಯಂತ ಹೆಚ್ಚಿನ ಬಡ್ಡಿ ನೀಡುವಂಥ ಬ್ಯಾಂಕ್ ಖಾತೆಯಲ್ಲಿ ಇಡಬೇಕಾಗುತ್ತೆ ಅನ್ನುವಂಥ ವಿಷಯ. ಸೊ ಈಗ ನಾನು ಹೇಳ್ತಿರುವಂಥ ಟೆಕ್ನಿಕ್ ಏನು ಅಂತಂದರೆ, ಈ 4 ಕ್ರೆಡಿಟ್ ಕಾರ್ಡನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ಈ ಕ್ರೆಡಿಟ್ ಕಾರ್ಡನ್ನು ಬಳಸ್ಬಿಟ್ಟು ನಾನು ಹೇಳ್ದಂಗೆ ಈ ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಮತ್ತೆ ಕ್ರೆಡಿಟ್ ಯುಟಿಲೈಸೇಷನ್ ಭಾಳ ಮುಖ್ಯ ಪಾತ್ರ ವಹಿಸುತ್ತೆ ಕ್ರೆಡಿಟ್ ಕಾರ್ಡಲ್ಲಿ. ನಿಮ್ಮ ಕ್ರೆಡಿಟ್ ಕಾರ್ಡಿನ ಲಿಮಿಟ್ನಲ್ಲಿ 30% ಹಣವನ್ನು ಮಾತ್ರ ನೀವು ಬಳಸಬೇಕು ಅನ್ನುವಂಥ ಒಂದು ವಿಷಯ. ಸೊ ಈ ಮೊದಲನೇ ಕ್ರೆಡಿಟ್ ಕಾರ್ಡ್ನಲ್ಲಿ ನೀವು ಮೊದಲನೇ ವಾರದಲ್ಲಿ 1 ಗ್ರಾಮ್ ಅಥವಾ 2 ಗ್ರಾಮ್ ಚಿನ್ನನ ಖರೀದಿ ಮಾಡ್ಬೋದು.
ಎರಡನೇ ಕ್ರೆಡಿಟ್ ಕಾರ್ಡಲ್ಲಿ ಎರಡನೇ ವಾರದಲ್ಲಿ ಮತ್ತೊಂದು ಚಿನ್ನನ ಖರೀದಿ ಮಾಡ್ಬೋದು. ಈ ರೀತಿ 4 ಗ್ರಾಮ್ನಷ್ಟು ಚಿನ್ನವನ್ನು ನೀವು ಒಂದೊಂದು ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ಪಡ್ಕೊಬೋದು ಅನ್ನೋಂಥ ವಿಚಾರ. ಸೊ ಯಾವಾಗ ನಿಮ್ಮ ಸಂಬಳ ಬರುತ್ತೋ, ನಿಮ್ಮ ಸಂಬಳ ಬಂದಾಗ ನಿಮ್ಮ ಸಂಬಳದಲ್ಲಿ ಉಳಿತಾಯ ಹೆಚ್ಚಿದೆ ಅಂತಂದಾಗ ಆ ಉಳಿತಾಯದ ಮೊತ್ತದ ಮೂಲಕ ನೀವು ಕ್ರೆಡಿಟ್ ಕಾರ್ಡಿನ ಡ್ಯೂ ಕಟ್ಟಬಹುದು. ಹೀಗೆ ಒಂದು ವೇಳೆ ನಿಮ್ಮ ಕೈಯಲ್ಲಿ ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ಎಮರ್ಜೆನ್ಸಿ ಫಂಡನ್ನು ಬಳಸ್ಕೊಬೋದು ಅನ್ನೋಂಥ ವಿಚಾರ. ಇದು ಯಾವಾಗ ಅನುಕೂಲ ಆಗುತ್ತೆ ಅಂತಂದರೆ, ಚಿನ್ನದ ದರ ಭಾರಿ ಇಳಿಕೆ ಕಂಡಾಗ ನೀವು ಈ ರೀತಿಯಾದಂಥ ಒಂದು investment ಟೆಕ್ನಿಕನ್ನು ಫಾಲೋ ಮಾಡ್ಬೋದು. ಇದರ ಮೂಲಕ ದೀರ್ಘಾವಧಿಯಲ್ಲೂ ನೀವು ಚಿನ್ನದ ದರ ಏರಿಕೆ ಆಗುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈಗ ನೀವು ನೋಡ್ತಾ ಇದ್ದೀರಾ, ಕೋವಿಡಿನ ಬಳಿಕ 2020ರ ಬಳಿಕ ಚಿನ್ನದ ದರದಲ್ಲಿ ವಿಪರೀತವಾದಂಥ ಒಂದು ಏರಿಕೆಯನ್ನು ನಾವು ಗಮನಿಸಿದ್ದೀವಿ. ಇದೇ ರೀತಿಯಾಗಿ ಚಿನ್ನದ ಏರಿಕೆ ಶಾಶ್ವತವಾಗಿರುತ್ತಾ ಅಂತಂದರೆ ಅದು ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ 2012ರಿಂದ 2019ರ ಒಂದು ಚಿನ್ನದ ದರವನ್ನು ನೀವು ನೋಡಿದ್ರೆ ಸರಿಸುಮಾರಾಗಿ ನೋಡೋದಾದರೆ ಅದು ಹಾಗೇ ಇದೆ, ಯಾವುದೇ ರೀತಿಯಾದಂಥ ಒಂದು ಏರಿಕೆಯನ್ನು ಕಂಡಿಲ್ಲ ಅನ್ನುವಂಥ ವಿಚಾರ, ತಟಸ್ಥವಾಗಿ ಇತ್ತು ಅನ್ನುವಂಥ ವಿಷಯ. ಸೊ ಹೀಗಿರ್ಬೇಕಾದ್ರೆ ನೀವು ಚಿನ್ನನ ದೀರ್ಘಾವಧಿಯಾಗಿ ನೀವು ಯೋಚನೆ ಮಾಡ್ತಿದ್ದೀರಾ ಅಂತಂದರೆ, ಸೊ ದೀರ್ಘಾವಧಿ ಹೂಡಿಕೆದಾರರಾಗಿದ್ದೀರಾ ಅಂತಂದರೆ ಈ ಒಂದು ಟೆಕ್ನಿಕನ್ನು ನೀವು ಫಾಲೋ ಮಾಡ್ಬೋದು. ಬರೀ ಚಿನ್ನ ಮಾತ್ರ ಖರೀದಿ ಮಾಡ್ತೀರಾ ಅಂತಂದರೆ ನಾನು ಹೇಳೋದೇನು ಅಂದರೆ, ವೈಯಕ್ತಿಕವಾಗಿ ನೀವು ಚಿನ್ನದ ಜೊತೆಗೆ ಬೆಳ್ಳಿಯನ್ನು ಖರೀದಿ ಮಾಡಿ ಒಂದಿಷ್ಟು ಪ್ರಮಾಣದಷ್ಟು. ಸೊ ಯಾವಾಗೆಲ್ಲ ಚಿನ್ನದ ದರ ತಟಸ್ಥವಾಗಿದೆ, ಬೆಳ್ಳಿ ದರ ಏರಿಕೆ ಆದಂಥ ಸಾಧ್ಯತೆಗಳಿರುತ್ತೆ. ಯಾಕೆಂದರೆ ಬೆಳ್ಳಿ ಅನ್ನೋದು ಬರೀ ವಜ್ರ, ಆಡಂಬರ ಒಂದು ವಸ್ತುಗಳಲ್ಲಿ ಬಳಸ್ತಾರೆ, ಅಥವಾ ನಾವೇನು ಹೇಳ್ದಂಗೆ ಈ ಅಲಂಕಾರಿಕ ವಸ್ತುಗಳಿಗೆ ಮಾತ್ರ ಬೆಳ್ಳಿ ಬಳಸಲ್ಲ. ಇಂಡಸ್ಟ್ರಿಯಲ್ ಯೂಸಿಗೂ ಸಹ ಬೆಳ್ಳಿ ಮತ್ತು ಮೆಡಿಕಲ್ ಯೂಸಿಗೂ ಸಹ ಬೆಳ್ಳಿನ ಬಳಸಲಾಗುತ್ತೆ ಅನ್ನುವಂಥ ವಿಚಾರ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇದರಿಂದ ಏನಂದರೆ ಬೆಳ್ಳಿ ದರದಲ್ಲಿ ಸಹ ಏರಿಳಿತಗಳು ಕಂಡು ಬರ್ತೀವಿ, ನಾವು ನೋಡೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ವಿಷಯ. ಸೊ ಚಿನ್ನ ಮತ್ತು ಬೆಳ್ಳಿನ ನೀವು ಈ ರೀತಿ ವಾರ ವಾರವಾಗಿ ಖರೀದಿ ಮಾಡ್ಕೊತ ಬರ್ಬೋದು. ಸೊ ಮೊದಲನೇ ಕ್ರೆಡಿಟ್ ಕಾರ್ಡನ್ನು ನೀವು ಯೂಸ್ ಮಾಡಿದ್ದೀರಾ ಅಂದರೆ ಆ ಒಂದು ಹಣವನ್ನು ಮತ್ತೆ ನೀವು ಎರಡನೇ ಕ್ರೆಡಿಟ್ ಕಾರ್ಡ್ ಮೂಲಕ ಸಹ ನೀವು ಬಳಸ್ಬೋದು. ಮತ್ತು ಎರಡನೇ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತೀರಾ ಅಂದರೆ ಅದರ ಹಣವನ್ನು ಮೂರನೇ ಕ್ರೆಡಿಟ್ ಕಾರ್ಡ್ ಮೂಲಕ ಬಳಸ್ಬೋದು. ಮತ್ತು ಮೂರನೇ ಕ್ರೆಡಿಟ್ ಕಾರ್ಡಿನ ಹಣವನ್ನು ಡ್ಯೂನ ಕಟ್ಟಬೇಕು ಅಂದಾಗ ನಾಲ್ಕನೇ ಕ್ರೆಡಿಟ್ ಕಾರ್ಡನ್ನು ಸ್ವೈಪ್ ಮಾಡಿಕೊಂಡು ಅದರ ಹಣವನ್ನು ನೀವು ಬಳಸ್ಬೋದು. ಆದರೆ ಗಮನಿಸುವಂಥ ಒಂದು ವಿಷಯ ಏನು ಅಂದರೆ, ಒಂದು ಕ್ರೆಡಿಟ್ ಕಾರ್ಡಿಂದ ಇನ್ನೊಂದು ಕ್ರೆಡಿಟ್ ಕಾರ್ಡಿಗೆ ಹಣವನ್ನು ನೀವು ವರ್ಗಾವಣೆ ಮಾಡಬೇಕು ಅಂದರೆ ಅಲ್ಲಿ ನಿಮಗೆ ಕೆಲವು ಫೀಸನ್ನು ಕಟ್ಟಬೇಕಾಗತ್ತೆ ಅನ್ನುವಂಥ ವಿಚಾರ. ಪ್ರಾಸೆಸಿಂಗ್ ಫೀಸ್ ಜಾಸ್ತಿ ಇರುತ್ತೆ. ಒಂದು ಕ್ರೆಡಿಟ್ ಕಾರ್ಡಿಂದ ಸ್ವೈಪ್ ಮಾಡಿ ಹಣವನ್ನು ನೀವು ಬ್ಯಾಂಕ್ ಅಕೌಂಟಿಗೆ ವರ್ಗಾವಣೆ ಮಾಡಬೇಕು ಅಂತಂದರೆ. ಆದ್ದರಿಂದ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ ರೀತಿಯಾದಂಥ ಟೆಕ್ನಿಕ್ಸನ್ನು ನೀವು ಫಾಲೋ ಮಾಡಿ. ಇದು ಯಾವುದೇ ರೀತಿ ನಾನು ಇದು ಒಂದು investment ಅಡ್ವೈಸ್ ಆಗಿ ನಾನು ಹೇಳೋದಿಲ್ಲ, ಎಜುಕೇಷನ್ ಪರ್ಪಸಿಗೋಸ್ಕರ ಮಾಡಿರುವಂಥ ಒಂದು ವಿಡಿಯೋ ಇದಾಗಿದೆ. ಸೊ ಈಗ ದೀರ್ಘಾವಧಿಯಲ್ಲಿ ನೀವು ಚಿನ್ನವನ್ನು ಸೇರಿಸಬೇಕು ಅನ್ನುವಂಥ ಆಸೆ ಇರೋರು ಫಸ್ಟೇ ಹೇಳ್ದಂಗೆ ಎಮರ್ಜೆನ್ಸಿ ಫಂಡನ್ನು ಬಿಲ್ಡ್ ಮಾಡ್ಕೊಳ್ಳಿ. ಯಾಕಂದರೆ ಕ್ರೆಡಿಟ್ ಕಾರ್ಡಿನ ಒಂದು ಬಡ್ಡಿ ದರ ಜಾಸ್ತಿ ಇರೋದ್ರಿಂದ, ಸಾಲದ ಬಡ್ಡಿ ದರ ಜಾಸ್ತಿ ಇರೋದ್ರಿಂದ ರಿಸ್ಕ್ ತುಂಬ ಜಾಸ್ತಿ ಇರುತ್ತೆ ಅನ್ನೋಂಥ ವಿಚಾರ. ಒಂದು ವೇಳೆ ನಿಮ್ಮಲ್ಲಿ emergency fund ಬಿಲ್ಡ್ ಮಾಡಿಲ್ಲ ಅಂದರೆ ಆ emergency fund ಬಿಲ್ಡ್ ಮಾಡೋದಕ್ಕೆ ಮುಂದಾಗಿ, ಮತ್ತು ನಿಮ್ಮ ಬಳಿ mutual fund ಇದೆ ಅಂದರೂ ಸಹ ಮ್ಯೂಚುವಲ್ ಫಂಡಿನ ಮೂಲಕ ಸಹ ಪ್ರತ್ಯೇಕವಾಗಿ ಸಾಲವನ್ನು ಪಡ್ಕೊಬೋದಾಗಿದೆ. ಅದನ್ನು ಪ್ಲೆಡ್ಜ್ ಮಾಡೋದ್ರ ಮೂಲಕ ಸಹ, ಇದರ ಮೂಲಕವೂ ಸಹ ನೀವೇನು ಮಾಡ್ಬೋದು ಅಂತಂದರೆ ಈ ಕ್ರೆಡಿಟ್ ಕಾರ್ಡಿನ ಡ್ಯೂನ ಕಟ್ಬೋದು. ಮತ್ತು ಮ್ಯೂಚುವಲ್ ಫಂಡಿನ ಆ ಸಾಲದ ಡ್ಯೂ ಡೇಟ್ ಬಂದ ಒಂದು ಸಮಯದಲ್ಲಿ ನೀವು ಎಮರ್ಜೆನ್ಸಿ ಫಂಡಿನ ಹಣದಿಂದ ತೆಗೆದು ಅದನ್ನು ಕಟ್ಟಬಹುದು ಅನ್ನುವಂಥ ವಿಚಾರ. ಇದರ ಮೂಲಕ ನೀವು ಹೂಡಿಕೆನ ಲಾಂಗ್ ಟರ್ಮಲ್ಲಿ ಮಾಡ್ಕೊತ ಹೋಗ್ಬೋದು ಅಂತೇಳಿ ಹೇಳ್ತಾ, ಈ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ KFETA ಕನ್ನಡವನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.